ಭಕ್ತನಾಗಿ ಜೀವಿಸ್ದೆ, ದುಷ್ಟನಾಗಿ ಜೀವಿಸ್ದೆ, ಒಂದ್ಸತಿ ಆಲೋಚನೆ ಮಾಡು. ಅದೇ ಕೀರ್ತನೆ ಮೂವತ್ತೇಳನೇ ಅಧ್ಯಾಯ ಇಪ್ಪತ್ತಾರನೇ ವಚನ ಓದ್ರಿ.
ಅವನು ಯಾವಾಗಲೂ ಧರ್ಮಿಷ್ಠನಾಗಿ ಹಣ ಸಹಾಯವನ್ನು ಮಾಡುತ್ತಾನೆ.
ಅವನು ಯಾವಾಗಲೂ ಧರ್ಮಿಷ್ಠನಾಗಿ ಹಣ ಸಹಾಯವನ್ನು ಮಾಡುತ್ತಾನೆ.
ಅವನ ಸಂತತಿಯವರು ಆಶೀರ್ವಾದ ಹೊಂದುವರು.
ಅವನ ಸಂತತಿಯವರು ಆಶೀರ್ವಾದ ಹೊಂದುವರು. ಯಾರ ಸಂತತಿ ಮತ್ತು ಆಶೀರ್ವಾದ ಅಂತಲ್ಲಿ? ನಂಬಿಕೆ ಎಂಬ ಗುರಾಣಿ ಹಿಡ್ಕೊಂಡಂತ ಒಂದು ವ್ಯಕ್ತಿ ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿರ್ತಾನ. ದೇವರಲ್ಲಿ ಭಯಭಕ್ತಿ ಉಳ್ಳಂತ ಒಂದು ವ್ಯಕ್ತಿ ಅವನು ಅವನು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥವನಾಗಿರ್ತಾನೆ. ಕಷ್ಟದಲ್ಲಿ, ದುಃಖದಲ್ಲಿ, ಕಣ್ಣೀರಲ್ಲಿ, ವೇದನದಲ್ಲಿ, ಶ್ರಮೆ ಸಂಕಟದಲ್ಲಿ ಬಿದ್ದೋದಾಗ ಆ ವ್ಯಕ್ತಿಗೆ ಸಹಾಯ ಮಾಡ್ತಕ್ಕಂಥವನು ಈ ವ್ಯಕ್ತಿ ಆಗಿರ್ತಾನೆ ಪ್ರಿಯರೇ. ಇಂಥ ಒಂದು ವ್ಯಕ್ತಿಗಳಾಗಿ ನೀವು ಜೀವನ ಮಾಡಬೇಕು ಪ್ರಿಯರೇ ಸ್ಪಷ್ಟವಾಗಿ. ಯಾಕಂದರೆ ನಿಮ್ಮ ಸಂತತಿ ಆಶೀರ್ವಾದ ಹೊಂದಬೇಕಾದರೆ ನೀನು ಇತರರಿಗೆ ಸಹಾಯ ಮಾಡ್ತಕ್ಕಂಥವನಾಗಿರ್ಬೇಕು ಪ್ರಿಯರೇ. ಸಹಾಯ ಸಹಕಾರ ಇಲ್ಲದಂಥ ಪರಿಸ್ಥಿತಿ ನೀ ಜೀವನ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಸಹಾಯ ಸಹಕಾರ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಒಂದು ವೇಳೆ ನಿನ್ನದಾಗಿತ್ತಂದ್ರೆ ದೇವರ ಮಹಿಮೆಯನ್ನು ಕಾಣ್ತಿ, ದೇವರು ನಿನ್ನ ಹೇರಳವಾಗಿ ಆಶೀರ್ವದಿಸ್ತಾನ ಮತ್ತು ನಿನಗೆ ಉನ್ನತ ಸ್ಥಾನಮಾನಕ ತರ್ತಾನ ಪ್ರಿಯ. ಆತನು ನಿನ್ನ ಕೈ ಬಿಡುವವನು ಅಲ್ಲ. ದೇವರು ಸ್ಪಷ್ಟವಾಗಿ ನಿನ್ನ ಹಿಡಿದು ಮೇಲಕ್ಕೆತ್ತಕ್ಕಂಥ ಹೊರತು ನಿನ್ನ ಕೆಳಗೆ ಹಾಕ್ತಕ್ಕಂಥವನು ದೇವರಲ್ಲ ಪ್ರಿಯರೇ. ಯಾಕಂದರೆ ತನ್ನ ಮಕ್ಕಳಿಗೆ ಎಂದಿಗೂ ಆತನ ಅವಮಾನ ಪಡಿಸಲ್ಲ, ತನ್ನ ಕುಟುಂಬಕ್ಕೆ ಎಂದಿಗೂ ಅವಮಾನ ಪಡಿಸಲ್ಲ, ತನ್ನವರಿಗೆ ಎಂದಿಗೂ ಅವಮಾನ ಪಡಿಸಲ್ಲ. ಪಾಪ ಮಾಡಿರ್ತಕ್ಕಂಥ ವ್ಯಕ್ತಿ ಕೂಡ ಅಯ್ಯ ದೇವ ನನ್ನ ಕ್ಷಮಿಸು ಅಂತೇಳಿ ಯೇಸು ಕ್ರಿಸ್ತನ ಬಳಿಗೆ ಓಡಿ ಬಂದಾಗ ಯೇಸು ಸ್ವಾಮಿ ಅವನಿಗೆ ಕ್ಷಮಿಸ್ತಾನ ಪ್ರಿಯರೇ. ಬೈಬಲ್ ನೋಡ್ತೇವೆ, ಬೈಬಲ್ ಸ್ಪಷ್ಟ ನೋಡ್ತೇವೆ, ಮೋಶೆ ಧರ್ಮಶಾಸ್ತ್ರ ಅನುಸಾರವಾಗಿ ವ್ಯಭಿಚಾರಿ ಮಾಡಿರ್ತಕ್ಕಂಥ ಸ್ತ್ರೀಗೆ ಎಲ್ಲರೂ ಕಲ್ಲ ಹೊಡೆದು ಕೊಲ್ಬೇಕಾಗಿತ್ತು. ಎಲ್ಲರೂ ಕಲ್ಲು ತಗೊಂಡು ಹೊಡಿಯುವಾಗ ಯೇಸು ಬಳಿಯಲ್ಲಿ ಬಂದು ಬೀಳ್ತಾಳ. ಯೇಸು ಕೇಳ್ತಾಳ ಆಕಿ ಏನಂತ, ಸ್ವಾಮಿ ನನಗೂ ಕೂಡ ನೀ ನೀ ಶಿಕ್ಷಿಸ್ತೆ ಅಂದ್ರೆ ನನಗೆ ಶಿಕ್ಷಿಸ್ಲಕ್ಕ ಬಂದೆ, ನಿನಗೆ ರಕ್ಷಿಸ್ಲಕ್ಕ ನಾ ಬಂದೆ ಅಂತ ಹೇಳ್ತಾನೆ ಸ್ವಾಮಿ. ಒಂದು ಇದು ತಗೊಂಡು ಕೆಳಗ ಬರೀತಾನ, ಯಾರು ಪಾಪ ಮಾಡಿಲ್ಲ ಅವ್ರು ಮಾತ್ರನೇ ಮೊದಲನೇ ಕಲ್ಲು ಹೊಡೀರಿ ಆಕಿಗೆ ಅಂದ ತಕ್ಷಣ ಎಲ್ಲರೂ ಕಲ್ಲುಗಳು ಬಿಟ್ಕೊಟ್ಟು ಹೊಡೆತಾರ ಪ್ರಿಯರೇ. ಯಾಕೆ ಮಾತಾಡ್ತಂದ್ರೆ ಯೇಸು ಸ್ವಾಮಿ ಬಲ್ಲೆ ಅಂತ ಒಂದು ದಯ ಅಂತ ಒಂದು ಕರುಣೆ ಅದ. ನೀನು ಒಂದ್ ವೇಳೆ ನಿನ್ನ ಮನಸ್ಸು ದೇವ್ರಿಗೆ ಒಪ್ಪಿಸಿಕೊಟ್ಟು ಅದನ್ನ ಸನ್ನಿಧಿಗೆ ಬಂದಯ್ಯ ನನ್ನ ಕ್ಷಮಿಸು ಅಂದಾಗ ನೀನು ಕ್ಷಮಿಸ್ತಾನೆ. ನೀ ಕ್ಷಮಿಸಂತ ಬೇಡಿಕೊಂಡಿಲ್ಲ, ನಿನ್ನ ಒಳಗಿರ್ತಕ್ಕಂಥ ಅಹಂಕಾರ ದುರಹಂಕಾರ ತೆಗೆದುಕೊಂಡು ನೀವು ಓಡ್ತಿ ಅಂದ್ರೆ ದೇವ್ರು ನೀನು ಕ್ಷಮಿಸ್ತಕ್ಕಂತನಲ್ಲ. ನಿನ್ನ ಸಂತತಿ ಆಶೀರ್ವಾದ ಹೊಂದಬೇಕಾದ್ರೆ ನೀನು ಈ ರೀತಿಯಾಗಿ ನೀ ಕಾರ್ಯ ಮಾಡಲೇಬೇಕು ಪ್ರಿಯರೇ. ನಿನ್ನ ಬಲದಂದ್ರೆ ಇದ್ದವರು ಇಲ್ಲದವ್ರಿಗೆ ಸಹಾಯ ಮಾಡು, ಇಲ್ಲದವರಿಗೆ ಅವ್ರಿಗೆ ಒಪ್ಪಿಸ್ಕೊಡು. ಯಾಕಂದರೆ ವಾಕ್ಯವನ್ನು ಹಂಚುವಾಗ, ವಾಕ್ಯವನ್ನು ಸಾರುವಾಗ ನಿನ್ನ ಒಳಗೆ ಏನಿದ, ನಿನ್ನ ಬಳಿ ಏನಿದ ಅಸ್ ಅಲ್ಪ ಸ್ವಲ್ಪ ನೀ ಕೊಡಲೇಬೇಕಾಗ್ಯದ. ಎದುರನ್ನು ಕೇಳಿದಾಗಂದ್ರೆ ಇಲ್ಲಂತ ಶಬ್ದ ನಿನ್ನ ಒಳಗೆ ಬರಬಾರ್ದು. ನಿಮ್ಮಲ್ಲಿ ಅದಂದ್ರೆ ನೀ ಸಹಾಯ ಮಾಡಲೇಬೇಕು, ಇಲ್ಲಂದ್ರೆ ಪರವಾಗಿಲ್ಲ. ಒಂದು ವೇಳೆ ನೀ ಸಹಾಯ ಮಾಡಿದ್ರ ನಿನ್ನ ಸಂತತಿ ಅವರೆಲ್ಲರೂ ಸ್ಪಷ್ಟವಾಗಿ ಏನು ಮಾಡ್ತಾರ, ಆಶೀರ್ವಾದ ಹೊಂದಿಕೊಳ್ತಾರೆ ಪ್ರಿಯರು. ನಿನ್ನಿಂದ ನಿನ್ನ ಕುಟುಂಬಕ್ಕೆ ಆಶೀರ್ವಾದದ.
ನಿನ್ನಿಂದ ನಿನ್ನ ಮನೆಯವರೆಲ್ಲರೂ ಆಶೀರ್ವಾದದಿಂದ ಬೆಳಿಲಕ್ಕೆ ಒಂದು ಅವಕಾಶ, ಚಾನ್ಸಸ್ಸು ಅವ್ರ ಒಳಗ ಅದ ಪ್ರೇರೆ. ಅದಕ್ಕೆ ದೇವರು ಸ್ಪಷ್ಟವಾಗಿ ಜಯ ಹೊಂದುತ್ತಾನೋ ಅವನಿಗೆ ಜೀವ ಎಂಬ ಜಯಮಾಲ್ಯವನ್ನು ನಾನು ಕೊಡ್ತಾ ಅಂತ ಹೇಳ್ತಾನೆ ಸ್ಪಷ್ಟವಾಗಿ. ಜಯ ಹೊಂದತಕ್ಕಂಥ ಅಧಿಕಾರ ನಿನ್ನ ಒಳಗಿರ್ಬೇಕು. ನೀನು ಜಯ ಉಳ್ಳವನಾಗಿರ್ಬೇಕು, ಜಯ ಹೊಂದಿದವನಾಗಿರ್ಬೇಕು. ಜಯ ಉಳ್ಳವನು ಜಯ ಹೊಂದಿದವನಾಗಿ ನಿದ್ದಾಗ ಮಾತ್ರ ಅದು.